ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಬಾಡಿ ಇವಾಗ ಸ್ವಲ್ಪ ನನ್ನ ಕಂಟ್ರೋಲಿಗೆ ಸಿಕ್ಕಿದೆ, ಅಂದರೆ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿದೆ. ನಾನು ಸ್ಟಾರ್ಟ್ ಮಾಡಿದವಾಗ ಏನಾಗ್ತಿತ್ತು, ಒಂದು ಸಿಕ್ಸ್ ಮಂತ್ಸಿಂದ ಸರಿಯಾಗಿ ಎಕ್ಸಸೈಸು ಅಥವಾ ಏನೂ ಮಾಡ್ದೇನೆ ಹೆವಿ ಫುಡ್ ತಿಂತಿದ್ನಲ್ಲ ನೈಟ್ ಟೈಮು, ಹಾಗಾಗಿ ಏನಾಗಿತ್ತು ಒಂಥರ ಸ್ಟಿಫ್ ಸ್ಟಿಫ್ ಅನ್ನಿಸ್ತಿತ್ತು, ಅದು ಬೆಂಡ್ ಆಗ್ತಿರ್ಲಿಲ್ಲ. ಇವಾಗ ನೀಟಾಗಿ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿದೆ. ನಾನು ಯಾವಾಗಲೂ ಹೇಳೋ ಹಾಗೆ ಬಾಡಿ ಫ್ರೀ ಎಕ್ಸಸೈಸ್ಗಳನ್ನ ಮಾಡ್ಕೊತೀನಿ ಪ್ರತಿ ದಿನಾನೂ, ನಾನು ಯಾವತ್ತೂ ಮಿಸ್ ಮಾಡಲ್ಲ. ಸೊ ಹಾಗೆಯೇ ಎಲ್ಲ ಜಾಯಿಂಟ್ಗಳಿಗೂ ಫ್ರೀ ಆಗೋ ಎಕ್ಸಸೈಸ್ನ ಮಾಡಿಕೊಂಡೆ. ಇವತ್ತೇನು ಮಾಡಿದೆ, ಲೆಗ್ ರೈಸ್ ಮಾಡಿದೆ. ಲೆಗ್ ರೈಸ್ ಮಾಡೋವಾಗ ನೀವು ಮಿನಿಮಮ್ ವರ್ಕೌಟ್ ಆಲ್ರೆಡಿ ನೀವು ರನ್ನಿಂಗಲ್ಲಿರಬೇಕು ಅಥವಾ ಯೋಗಾಸನ ಮಾಡಿರಬೇಕು ಅಥವಾ ಏನಾದರೂ ಆ್ಯಕ್ಟಿವಿಟಿ ನೀವು ಸ್ಟಾರ್ಟ್ ಮಾಡಿ ಮಿನಿಮಮ್ ಒನ್ ಮಂತ್ ಆಗಿರಬೇಕು ಅಥವಾ ಫಿಫ್ಟೀನ್ ಡೇಸ್ ಆದಮೇಲೆ ಇವುಗಳನ್ನ ಮಾಡ್ಕೊಳ್ಳಿ. ಏಕೆ ಅಂತಂದರೆ ಈ ಡಿಸ್ಕ್ ಇರುತ್ತಲ್ಲ ಏನದು ಥೈಸ್ ಹತ್ರ, ಅದಕ್ಕೆ ಅಲ್ಲೇ ಪೇನ್ ಬಂದುಬಿಡುತ್ತೆ. ಆಮೇಲೆ ನೀವು ಬಾಡಿ ಅದು ಫ್ಲೆಕ್ಸಿಬಲ್ ಇಲ್ಲ ಅಂದರೆ ಅದು ಯಾಕೆ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋವಾಗ ಗೊತ್ತಾಗುತ್ತೆ. ಜೊತೆಗೆ ಇನ್ನೊಂದು ಪ್ರಾಬ್ಲಮ್ ಏನಾಗ್ತಿದೆ ಅಂದರೆ ಇಂಟರ್ನಲ್ ಪ್ರಾಬ್ಲಮ್, ನನಗೆ ಮಾರ್ನಿಂಗ್ ಹೊಟ್ಟೆ ಫ್ಲ್ಯಾಟ್ ಇರುತ್ತೆ. ಇನ್ನು ಬೆಳಗ್ಗೆ ತಿಂಡಿ ತಿಂದಾದ ನಂತರ ಅಥವಾ ಊಟ ಆದಮೇಲೆ ಯಾವಾಗಾದರೂ ಸರಿ, ಒಟ್ಟಾರೆ ಮಧ್ಯಾಹ್ನ ಟೈಮ್ಗೆ ನನಗೆ ಹೊಟ್ಟೆ ಮತ್ತೆ ದಪ್ಪ ಅನ್ಸೋಕ್ಕೆ ಶುರುವಾಗುತ್ತೆ. ಮೊದಲೇ ಆಲ್ರೆಡಿ ಫಿಕ್ಸ್ಡ್ ಏನಿದೆ ಕೊಲೆಸ್ಟ್ರಾಲು ಅದಲ್ಲದೆ ಈಗ ಆಲ್ರೆಡಿ ಹೊಟ್ಟೆ ಮತ್ತು ಹೊಕ್ಕಳಿನ ಸುತ್ತ ಒಂದು ಕೊಲೆಸ್ಟ್ರಾಲ್ ಇದೆ, ಮತ್ತು ಸೈಡ್ಸ್ ಕೊಲೆಸ್ಟ್ರಾಲ್ ಇದೆ. ಅದು ಅಲ್ಲದೇನೆ ಇದು ನಾನು ಹೇಳ್ತಾ ಇರೋದು ಇನ್ನೂ ಸ್ವಲ್ಪ ಮುಂದೆ ಬಂದಂಗೆ ಒಂದು ಊದ್ಕೊಂಡಿದೆಯೇನೋ ಅನ್ನೋ ಥರ ಕಾಣುತ್ತೆ, ಅಥವಾ ತುಂಬ ದಪ್ಪ ಇದ್ದಾರೇನೋ ಅಂದರೆ ನಮ್ಮ ಒಂದು ಬ್ರೆಸ್ಟ್ ಮತ್ತು ಹೊಟ್ಟೆ ಭಾಗ ಎರಡೂ ಸಹ ಫುಲ್ ಟೈಟ್ ಆಗಿರೋ ಥರ ಆಗಿರುತ್ತೆ. ನಾನು ಕ್ರಾಪ್ ಟಾಪ್ಗಳನ್ನ ಹಾಕೋಕ್ಕೆ ಆಗಲ್ಲ, ಬೈಮಿಸ್ ಹಾಕಿದರೂ ಸಹ ಫುಲ್ ದಪ್ಪ ಕಾಣಿಸ್ತೀನಿ ಮತ್ತು ಜೊತೆ ಕುಳ್ಳಿ ಥರ ಕಾಣಿಸ್ತೀನಿ. ಹುಲಾ ಹುಪ್ ಕಲಿಬೇಕು ಅಂದ್ಕೊಂಡವರು ಸಹ ನೀವು ಈ ಒಂದು ಎಕ್ಸ್ ಒಂದು ಬಾಡಿ ಫ್ರೀ ಎಕ್ಸಸೈಸ್ನ ಪ್ರಾಕ್ಟೀಸ್ ಮಾಡ್ಬೋದು. ಸೊಂಟನ ರೌಂಡ್ ಮಾಡೋದು, ಒಂದು ಎರಡೂ ಕಾಲನ್ನ ಜೋಡಿಸಿ ಚಿಕ್ಕ ಚಿಕ್ಕ ರೌಂಡ್ಗಳನ್ನ ಮಾಡೋದು, ಇನ್ನೊಂದು ಮೀಡಿಯಮ್ ಒಂದು ಬ್ರಾಡಲ್ಲಿ ಲೆಗ್ಸ್ನ ಇಟ್ಟು ದೊಡ್ಡ ದೊಡ್ಡ ಲೆ ರೈಸ್ಗಳನ್ನ ಮಾಡೋದು, ಅಂದರೆ ರೌಂಡ್ಗಳನ್ನ ಮಾಡೋದು. ಆ ನಂತರ ಲೆಗ್ಸ್ನ ಬ್ರಾಡ್ ಇಟ್ಟು ತುಂಬ ದೊಡ್ಡ ಜೀರೋನ ಬರೆದ್ರೆ ಹೇಗಿರುತ್ತೆ ಅಷ್ಟು ದೊಡ್ಡ ರೌಂಡ್ನ ಮಾಡೋದು. ಆ ರೀತಿ ಕೌಂಟ್ಸ್ನ ಜಾಸ್ತಿ ಮಾಡ್ಕೊಳ್ಳಿ. ಈಗ ಏನು ಮಾಡ್ತಾಯಿದ್ದೀನಿ ನಾನು, ಇದು ಸಹ ಎಕ್ಸಸೈಸ್ ಥರನೇ ಇರುತ್ತೆ. ನಿಮ್ಮ ಏನೇ ಮಾಡಿದರೂ ಕೌಂಟ್ಗಳನ್ನ ಜಾಸ್ತಿ ಮಾಡಿ. ಬಟ್ ನಾನು ಇದನ್ನೆಲ್ಲ ವಾರ್ಮಪ್ ಅಂತ ಮಾಡ್ಕೊತೀನಿ. ಮೊದಲೆಲ್ಲ ಏನು ಮಾಡ್ತಿದ್ದೆ, ವಾರ್ಮಪ್ ಮುಗಿದ ತಕ್ಷಣ ಬೇರೆ ಏನಾದ್ರೂ ಎಕ್ಸಸೈಸ್ಗಳು ಪ್ರತಿದಿನ ಹೊಸ್ತು ಹೊಸ್ತು ಟ್ರೈ ಮಾಡ್ತಿದ್ದೆ. ಬಟ್ ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ವಾರ್ಮಪ್ ಮಾಡ್ಕೊತೀನಿ. ಫಸ್ಟು ವಾಕ್ ಮಾಡ್ಕೊಂಡು ಬರ್ತೀನಿ, ಆಮೇಲೆ ಸ್ವಲ್ಪ ವಾರ್ಮಪ್ ಮಾಡ್ತೀನಿ. ಆ ನಂತರ ಒಂದು ನಾನು ಬ್ಯಾಕ್ ಪ್ರೆಸ್ ಮತ್ತು ಅಥವಾ ವಾಲ್ ಪ್ರೆಸ್ಸು ಅಥವಾ ಏನಾದ್ರು ಒಂದು ವೆಯ್ಟ್ ಇರೋವಂಥದ್ದನ್ನು ಹಿಂದೆ ಇಟ್ಟು ಟರ್ನ್ ಮಾಡೋದಿರುತ್ತಲ್ಲ ಅದು, ಅಥವಾ ಪೈಪಲ್ಲಿ ಮಾಡ್ಕೋಬಹುದು ನೀವು. ನಾನು ಇದನ್ನು ಬಿಫೋರ್ ವೀಡಿಯೋಗಳಲ್ಲಿ ಹಾಕಿದ್ದೇನೆ, ಇದರಲ್ಲೂ ಸಹ ಮಾಡ್ತೀನಿ ನಾನು. ಅದು ನಾನು ಮಾಡೋವಾಗ ನಿಮಗೆ ರಿಮೈಂಡ್ ಮಾಡ್ತೀನಿ. ಅದನ್ನು ಫಸ್ಟ್ ಮಾಡ್ಕೊತೀನಿ. ಆ ನಂತರ ಬೇರೆ ಏನಾದ್ರು ಸ್ಪೆಷಲಾಗಿ ಮಾಡಬೇಕಾ ಅಂತ ಫಸ್ಟ್ ಎಕ್ಸಸೈಸ್ಗಳನ್ನ ಮಾಡ್ಕೊಂಡ್ಬಿಡ್ತೀನಿ. ಏನೇನೆಲ್ಲ ಮಾಡಬೇಕು ಅಥವಾ ವರ್ಕೌಟ್ ಮಾಡಬೇಕು ಅಂದ್ಕೊಂಡಿರ್ತೀನಿ, ಅವನ್ನೆಲ್ಲ ಮುಗಿಸಿ ಆ ನಂತರ ಯೋಗಾಸನಕ್ಕೆ ಬರ್ತೀನಿ. ಯೋಗಾಸನದಲ್ಲಿ ಕಂಪಲ್ಸರಿ ಸೂರ್ಯ ನಮಸ್ಕಾರ ಮಾಡೇ ಮಾಡ್ತೀನಿ. ಆಮೇಲೆ ಕೆಲವೊಂದು ಚಕ್ರಾಸನ, ವೃಕ್ಷಾಸನ, ಕೆಲವೊಂದು ಸರ್ವ ಸರ್ವಾಂಗಾಸನ ಅಥವಾ ಹಾಲಾಸನ, ಧನುರಾಸನ ಬೆಸ್ಟ್ ಇದೆ. ಆ ರೀತಿ ಕೆಲವೊಂದು ನನಗೆ ಯಾವುದು ಅವತ್ತಿನ ಟೈಮ್ ಹೇಗಿರುತ್ತೆ ಅದ್ರ ಮೇಲೆ ನಾನು ಚೂಸ್ ಮಾಡ್ಕೊತೀನಿ. ನಾವು gym ಗೆ ಹೋಗಿ ವರ್ಕೌಟ್ ಮಾಡಬೇಕಾ, ಇಲ್ಲ ಮನೆಯಲ್ಲೇ ಎಕ್ಸಸೈಸ್ ಮಾಡಿದರೂ ಸಣ್ಣ ಆಗ್ತೀವಾ, ಇಲ್ಲ ವಾಕ್ ಮಾಡಿದರೆ ಸಾಕಾ, ಏನು ಮಾಡಬೇಕು, ಒಟ್ಟಾರೆ ಸಣ್ಣ ಆಗಬೇಕು ಅಂತ ಲೇಡೀಸ್ ಯೋಚನೆ ಮಾಡ್ತಿರ್ತಾರೆ. ಅಂದರೆ ಯಾವ ಥರ ಸಣ್ಣ ಆಗಬೇಕು? ಫಸ್ಟು ಸಣ್ಣ ಆಗಬೇಕು ಅಂತ ಹೊರಟಾಗ ಒಂದು ಸ್ವಲ್ಪ ಊಟದ ಕಡೆ ಗಮನ ಕೊಡ್ತೀವಿ, ವಾಕಿಂಗ್ ಸ್ಟಾರ್ಟ್ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಆಯಿತಾ? ಇಷ್ಟೆಲ್ಲ ಆದವಾಗ ಅಥವಾ ಕೆಲವೊಂದು ಸಲ ಊಟ ಜಾಸ್ತಿ ಬಿಟ್ಟಾಗ ಏನಾಗುತ್ತೆ, ನಮ್ಮ ಕೆಲವೊಂದು ಮಸಲ್ಗಳು ಲಾಸ್ ಆಗಿ ಕೆನ್ನೆ ಎಲ್ಲ ಸಣ್ಣ ಆಗುತ್ತೆ, ಕುತ್ತಿಗೆ ಎಲ್ಲ ಸಣ್ಣ ಆಗುತ್ತೆ, ಫಸ್ಟ್ ಸಣ್ಣ ಆಗುತ್ತೆ ಅದು, ಆಯಿತಾ? ಆವಾಗ ನಮಗೆ ಬೇಜಾರಾಗಕ್ಕೆ ಶುರು ಆಗುತ್ತೆ. ಎಲ್ಲರೂ ಕೇಳ್ತಾರೆ, ಏನು ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ, ಅಯ್ಯೋ ಸೋತ್ ಹೋಗಿದ್ಯಾ, ಏನಿದು ಅನ್ನೋಕೆ ಶುರುವಾದಾಗ ಏನನ್ಸುತ್ತೆ, ಕಾಮನಾಗಿ ಬೇಜಾರಾಗೇ ಆಗುತ್ತೆ. ಮೊದಲೇ ಚೆನ್ನಾಗಿದ್ದೆ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಆ ರೀತಿ. ನಾನು ಹೇಳಿದ್ದೆ ಅಲ್ಲ, ನಾನು ಇದು ಕಂಪಲ್ಸರಿ ಮಾಡ್ಕೊತೀನಿ ಅಂತ. ಇದನ್ನು ಅಷ್ಟೇ ಲೆಗ್ ಕ್ಲೋಸು, ಲೆಗ್ಸ್ ಬ್ರಾಡು ಮತ್ತು ಡಿಸ್ಟೆನ್ಸ್ ಮುಂದೆ ನಿಂತು ಮಾಡೋದು, ಈ ರೀತಿ ಡಿಫ್ರೆಂಟಾಗಿ ಮಾಡ್ಕೋಬಹುದು. ನನ್ನ ಜೊತೆ ಯಾರೂ ಇಲ್ಲ ಅಂದರೆ ನಾನು ಈ ರೀತಿ ಮಾಡ್ತೀನಿ. ಜೊತೆಗೆ ಯಾರಾದ್ರು ಇದ್ದರೆ ಅವ್ರ ಕೈಯಿಂದ ನಾವು ಪಾಸ್ ಮಾಡೋದು ಆ ರೀತಿ ಮಾಡ್ಕೋಬಹುದು. ಈಗ ಮತ್ತೆ ವಿಷಯಕ್ಕೆ ಬಂದರೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಎಲ್ಲ ಅಂತಿರ್ತಾರೆ. ಆವಾಗ ಅಫ್ಕೋರ್ಸ್ ಬೇಜಾರಾಗೇ ಆಗುತ್ತೆ ನಮಗೆ. ಆ ಕನ್ಫ್ಯೂಸ್ ಆಗಬಾರ್ದು. ಪ್ರೊಸೆಸರ್ ಏನಿರುತ್ತೆ, ನೀವೊಂದು ಪ್ರೋಸೆಸ್ ಅಂತ ಹೋದವಾಗ ಕೆಲವೊಂದು ಸಲ ಕುತ್ತಿಗೆ ಬೇಗ ಸಣ್ಣ ಆಗುತ್ತೆ, ಅಥವಾ ಕೆಲವೊಂದು ಸಲ ಮುಖ ಬೇಗ ಸಣ್ಣ ಆಗುತ್ತೆ. ಆ ಹೆಲ್ದಿಯಾಗಿ ಸ್ಟಾರ್ಟ್ ಮಾಡಿ, ಊಟನೂ ಸರಿಯಾಗಿ ಟೈಮ್ ಟು ಟೈಮ್ ಸ್ವಲ್ಪ ನೋಡ್ಕೊಂಡು ತಿನ್ನಿ. ಆನಂತರ ಸಮ್ ನೀವೇನು ಎಕ್ಸಸೈಸ್ ಮಾಡಿ ಮಾಡಬೇಕು ಅಂದ್ಕೊಂಡಿರ್ತೀರ ಅದು ಮಾಡಿ. ನೀವು ಮನೇಲಿ ಮಾಡ್ತಿರೋ, ಜಿಮ್ಮಲ್ಲಿ ಮಾಡ್ತಿರೋ, ಅಥವಾ ಟ್ರೈನರ್ನೇ ಮನೆಗೆ ಕರ್ಕೊಂಡು ಕರೆಸ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಎಲ್ಲಿ ಬೇಕಾದರೂ ಮಾಡ್ಬೋದು. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಇಲ್ಲ, ಬಟ್ ಇಷ್ಟು ಅವರ್ಸ್ ಅಂತ ನೀವು ಸ್ಪೆಂಡ್ ಮಾಡಬೇಕು. ಜಿಮ್ಮಿಗೆ ಹೋದ್ರೆ ಏನಾಗುತ್ತೆ, ಅಲ್ಲಿ ಟ್ರೈನರ್ ಇರ್ತಾರೆ, ಅಥವಾ ಅಲ್ಲೊಂದು ಹುರುಪಿರುತ್ತೆ, ನಾವು ಮಾಡಬೇಕು ಅಂತ ಒಂದು ಮೋಟಿವ್ ಇರುತ್ತೆ, ಎನರ್ಜಿ ಬರುತ್ತೆ, ಅಲ್ಲಿ ಪೇ ಮಾಡಿರ್ತೀವಿ, ಮತ್ತು ಇನ್ನೊಂದು ಹುಮ್ಮಸ್ಸಿರುತ್ತೆ. ಮನೆಯಲ್ಲಿ ಒಬ್ಬರೇ ಮಾಡೋವಾಗ ಏನಾಗುತ್ತೆ, ಬೋರ್ ಆದಾಗುತ್ತೆ, ಕೂತ್ಕೊಳ್ಳೋಣ ಅನಿಸುತ್ತೆ, ಬೈ ಮಿಸ್ ಮೊಬೈಲ್ ಮುಟ್ಟಿದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಮತ್ತು ಇನ್ನೇನೋ ಕೆಲಸ ಮಾಡೋಕೆ ಹೋಗ್ತೀವಿ, ಈ ರೀತಿ ಡಿಸ್ಟರ್ಬೆನ್ಸ್ಗಳಾಗುತ್ತೆ. ನಾನು ಹೇಳೋದೇನೆಂದರೆ, ಬೆಳಗ್ಗೆ ಏನಾದ್ರು ಬ್ರೇಕ್ಫಾಸ್ಟು ಕೆಲಸಗಳಿದ್ರೆ ಫಸ್ಟು ಮುಗಿಸ್ಬಿಡಿ, ಅಥವಾ ಏನು ಕೆಲಸ ಇದೆ ಅದನ್ನು ಪೆಂಡಿಂಗ್ ಇಡಿ. ನಿಮಗೆ ಅಂತ ಮಿನಿಮಮ್ ಒನ್ ಅವರ್ ಬೇಕೇ ಬೇಕು. ಇನ್ನೂ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಇಟ್ಕೊಂಡ್ರೆ ಒಳ್ಳೆಯದು. ಜಿಮ್ಗೆಲ್ಲ ಹೋದ್ರೆ ಏನು ಮಾಡ್ತೀವಿ, ಒನ್ ಅವರ್ ಇರುತ್ತೆ. ಮನೆಯಲ್ಲಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಅಲ್ಲಿ ನಾವು ಮಾಡೋ ಹೆವಿ ಹೆವಿ ವರ್ಕೌಟ್ಗಳು ಮಾಡಲ್ಲ. ಎಸ್ಪೆಷಲಿ ನಾನು ಮಾಡೋದಾದರೆ ನನಗೆ ಸುಸ್ತಾಗದೇ ಇರೋವಂಥದ್ದು, ಅಂದರೆ ಮೀನ್ಸು ವರ್ಕೌಟ್ ಮಾಡುವಾಗ ಸುಸ್ತಾದರೂ ಸಹ ನನಗೆ ಬೇರೆ ಆ ದಿನದ ಕೆಲಸ ಕಾರ್ಯಗಳು ಮಾಡ್ಕೊಳ್ಳೋಕೆ ಸುಸ್ತಾಗಬಾರ್ದು, ನನಗೆ ಮೂಡ್ ಆಫ್ ಆಗಬಾರ್ದು ಅಥವಾ ನಿದ್ರೆ ಬರಬಾರ್ದು, ಆ ಥರ ಮಾಡ್ಕೊತೀನಿ. ಇದು ನನ್ನ ಲೆಗ್ ರೈಸು. ಸ್ಟಾರ್ಟಿಂಗಲ್ಲಿ ಏನು ಮಾಡಿದೆ, ಹೈಟ್ ಕಮ್ಮಿ ಇಟ್ಕೊಂಡಿದ್ದೀನಿ. ನೀವು ಅಷ್ಟೇ ಹೈಟ್ ಕಮ್ಮಿ ಇಟ್ಕೊಳ್ಳಿ.
ಆ್ಯಕ್ಚುಲಿ ನನಗೆ ಈ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಆ ಹೈಟ್ಗೆ ಕಾಲ ಲಿಫ್ಟ್ ಮಾಡೋಕ್ಕಾಗದೆ ಆ್ಯಕ್ಚುಲಿ ಸ್ವಲ್ಪ ಟಚ್ ಆಯಿತು. ಅಂದರೆ ಒಂದು ಇನ್ನೊಂದು ಚೇರ್ ಚೇಂಜ್ ಮಾಡ್ಕೊಂಡೆ, ಆವಾಗ ನನಗೊಂದು ಸ್ವಲ್ಪ ಏಟಾಯಿತು. ಅಂದರೆ ತುಂಬ ನೋವಲ್ಲ, ಜಸ್ಟ್ ಟಚ್. ಅಂದರೆ ನಮ್ಮ ಒಂದು ಲೆವೆಲ್ನ ಮೀರಿ ನಾವು ಒಂಚೂರು ಸ್ಟ್ರೆಚ್ ಮಾಡಿದಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಆ ರೀತಿ ಆಗುತ್ತೆ. ಇನ್ನು ಹೀಗೆ ಹೈಟ್ನ ಸ್ವಲ್ಪ ಕಮ್ಮಿ ಇಟ್ಕೊಂಡೇ ಲಿಫ್ಟ್ ಮಾಡಿ, ಅದು ಬೆಟರ್ ಆಗಿರುತ್ತೆ. ತುಂಬ ಬೆನಿಫಿಟ್ಸ್ ಇದೆ ಇದರಲ್ಲಿ. ನಿಮಗೆ ಸ್ವೆಟ್ ಕಮ್ಮಿ ಬರುತ್ತೆ, ನೀವು ತುಂಬ ಏನು ಸ್ವೆಟ್ ಆಗಲ್ಲ, ಆದರೆ ಬೆನಿಫಿಟ್ ಜಾಸ್ತಿ ಇದೆ. ಇವಾಗ ನಾನು ಇನ್ನೊಂದು ಚೇರ್ ಚೇಂಜ್ ಮಾಡ್ಕೊತೇನೆ ನೋಡಿ. ಅಂದರೆ ಮೀನ್ಸ್ ಆ ಹೈಟಿಗೆ ನನಗೆ ಪರ್ಫೆಕ್ಟ್ ಆಗಿರುತ್ತೆ. ಮತ್ತು ಅಕ್ಕಪಕ್ಕ ಏನೂ ಇಲ್ಲದೆ ಇರೋ ಥರ ಕ್ಲಿಯರ್ ಮಾಡ್ಕೊಳ್ಳಿ. ಕಾಲುಗಳು ಬೇರೆ ಕಡೆ ಎಲ್ಲ ಟಚ್ ಆಗದಿರೋ ಥರ. ನಿಮ್ಗೇನಾದ್ರು ಜಾಯಿಂಟ್ಗಳು ಅಥವಾ ಸಮಥಿಂಗ್ ಪೇಯ್ನ್ ಬಂದರೆ ಆವಾಗಲೇ ಸ್ಟಾಪ್ ಮಾಡಿ. ಅದ್ರ ಮೇಲೂ ಇರುತ್ತೆ. ಸೈಡ್ ಟ್ವಿಸ್ಟ್ಗಳು ಅಷ್ಟೇ, ನಾವು ಪೈಪಿಂಗ್ ಮಾಡುವಾಗಲೂ ಅಷ್ಟೇ, ಲೆಗ್ ಮೂವೆ ಮೂಮೆಂಟ್ಸ್ ಮೇಲೂ ಸಹ ಡಿಪೆಂಡ್ ಆಗುತ್ತೆ. ಇದು ಅಷ್ಟೇ, ನಮ್ಮ ಹೈಟ್ಗಳ ಮೇಲೆ ಸಹ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ಬರೇ ಎಕ್ಸಸೈಸ್ ಮಾಡಬೇಕಂದ್ರೆ ಬೋರಿಂಗ್ ಆಗಿರುತ್ತೆ, ತುಂಬ ಎಫರ್ಟ್ ಕೇಳುತ್ತೆ. ನಮ್ಮನ್ನು ನಾವೇ ಪುಷ್ ಮಾಡ್ಕೋಬೇಕು, ನಮ್ಮನ್ನು ನಾವೇ ಮೋಟಿವ್ ಮಾಡ್ಕೋಬೇಕು. ಹಾಗಾಗಿ ನಿಮ್ಗೇನಾದ್ರು ಬೋರ್ ಆದರೆ, ಇಲ್ಲ ಮೊಬೈಲ್ ನೋಡಬೇಕು ಅನ್ಸಿದ್ರೆ, ಎಲ್ಲರೂ ಡಿಸ್ಟ್ರಾಕ್ಷನ್ ಆದರೆ ದಯವಿಟ್ಟು ಡಿಸ್ಟ್ರಾಕ್ಟ್ ಆಗಬೇಡಿ. ಸಾಧ್ಯ ಆದಷ್ಟು ನೀವು ಟ್ರೈ ಮಾಡಿ. ಅಂದರೆ ಮೀನ್ಸ್ ಆ ಎಕ್ಸಸೈಸ್ಗಳನ್ನ, ಸೆಟ್ಟಿಂಗ್ಸ್ಗಳನ್ನ ಕಂಪ್ಲೀಟ್ ಮಾಡಲಿಕ್ಕೆ ಒಂದೇ ಮಾಡಿದರೂ ಪರವಾಗಿಲ್ಲ. ನೋಡಿ ಈಗ ಹೊಟ್ಕೊಂಡೆ ಕಾಲಿಗೆ, ಹಾಗಂತ ಅಂದ್ಬಿಟ್ಟು ನಾನು ಗಿವ್ ಅಪ್ ಮಾಡಲಿಲ್ಲ. ನೀವು ಅಷ್ಟೇ, ತುಂಬ ಪೇಯ್ನ್ ಆದ್ರಷ್ಟೇ ರೆಸ್ಟ್ ಮಾಡಿ ಕಂಟಿನ್ಯೂ ಮಾಡಿ. ನಾನಿಲ್ಲಿ ಏನು ಮಾಡಿದ್ದೀನಿ, ರೆಸ್ಟ್ ಟೈಮಿಂಗ್ ಏನಿದೆ ಅದನ್ನು ಕಟ್ ಮಾಡಿರ್ತೀನಿ. ಕಂಟಿನ್ಯೂಸ್ ವರ್ಕೌಟ್ ಮಾಡಿರೋದಷ್ಟೇ ಹಾಕಿರ್ತೀನಿ. ಅಂದರೆ ಮೀನ್ಸ್ ಅಲ್ಲಿ ನಾನು ಮಧ್ಯೆ ಬ್ರೇಕ್ ಮಾಡ್ಕೊಂಡಿರ್ತೀನಿ. ನೀವು ಇವ್ರು ಕಂಟಿನ್ಯೂಸ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಮಾಡೋಕ್ಕೆ ಹೋಗಬೇಡಿ, because ನಾನು ಅದು ವೀಡಿಯೋನ ಕಟ್ ಮಾಡಿ ಎಡಿಟ್ ಮಾಡಿ ಹಾಕಿ ಅಪ್ಲೋಡ್ ಮಾಡಿರ್ತೀನಿ, ಆಯಿತಾ. ನಾನು ಆವಾಗಲೇ ಹೇಳಿದ ಹಾಗೆ ನಾನು ರಿಪೀಟ್ ಸ್ವಲ್ಪ ಕೆಲವೊಂದು ನಾ ವರ್ಕೌಟ್ಗಳನ್ನ ಮಾಡ್ತಾಯಿದ್ದೀನಿ. ಅದರಲ್ಲಿ ಯೋಗಾಸನದ ಕೆಲವೊಂದು ಆಸನಗಳು, ಆಮೇಲೆ ಕೆಲವೊಂದು ಎಕ್ಸಸೈಸ್ಗಳು ಎವ್ರಿ ಡೇ ರಿಪೀಟ್ ಇರುತ್ತೆ. ಮಿಕ್ಕಿದ ಕೆಲವೊಂದನ್ನು ಇಂಟ್ರೆಸ್ಟಿಂಗ್ ಅನ್ನಿಸ್ಬೇಕು ನನಗೆ, ಅದೊಂಥರ ಚೆನ್ನಾ ಚೆನ್ನಾಗಿದೆ ಅನ್ನಿಸ್ಬೇಕು. ಆ ಥರದವನ್ನ ಮಾತ್ರ ನಾನು ಕಂಟಿನ್ಯೂಸ್ ಮಾಡ್ತೇನೆ. ನಿಮಗೆ ಪ್ರತಿ ಎಕ್ಸಸೈಸ್ ವರ್ಕೌಟ್ ಬಗ್ ಮಧ್ಯೆ ಬ್ರೇಕ್ ತಗೊಳ್ಳಿ. ನೀರು ಆ್ಯಕ್ಚುಲಿ ತುಂಬ ಜಾಸ್ತಿ ಕುಡಿಯೋದು ಬೇಡ, ತುಂಬ ನೀರು ಅನಿಸಿದ್ರೆ ಅಷ್ಟೇ ತಗೊಳ್ಳಿ. ಇನ್ನು ಸೂರ್ಯ ನಮಸ್ಕಾರ ನನ್ನ ಪ್ರತಿ ವೀಡಿಯೋಗಳಲ್ಲೂ ಇರುತ್ತೆ. ನಾನು ಇದರಲ್ಲಿ ಸ್ವಲ್ಪ ಕೌಂಟ್ ಕಮ್ಮಿ ಮಾಡಿರ್ತೀನಿ ಅಥವಾ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
ನೀವೊಂದು ಸ್ವಲ್ಪ ಕೌಂಟ್ ಬೇಕಂದರೆ ಜಾಸ್ತಿ ತೊಗೋಬಹುದು. ನನಗೆ ಈ ಯೋಗಾಸನಗಳನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿ ಮಾಡಿದ ಮೇಲೆ, ಮುಂಚೆ ಹೇಳಿದ್ನಲ್ಲ ಹಾಗೆ ಬಾಡಿ ಬಗ್ತಾ ಇರಲಿಲ್ಲ, ಸ್ಟ್ರೆಚ್ ಆಗ್ತಿರ್ಲಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, ನೀಟಾಗಿ ಬೆಂಡ್ ಆಗ್ತಾಯಿದೆ, ಅದೊಂದು ಹ್ಯಾಪಿ. ಇನ್ನೊಂದು ಸ್ಟೆಪ್ಸ್ ಹತ್ತುವಾಗ ತುಂಬ ಟಯರ್ಡ್ ಆಗ್ತಿಲ್ಲ. ಮುಂಚೆ ಅಂತೂ ಸಖತ್ ಟಯರ್ಡ್ ಆಗ್ತಿತ್ತು, ಈಗ ಸ್ವಲ್ಪ ಸುಧಾರಿಸಿದೆ. ನಾವು ಎಲ್ಲದಕ್ಕೂ ಟೈಮ್ ಕೊಟ್ಕೊತೀವಿ, ನಮಗೆ ಅಂತ ನಾವು ಟೈಮೇ ಕೊಟ್ಕೊಳ್ಳಲ್ಲ. ಬಟ್ ಕೆಲವೊಬ್ಬರು ಕೊಟ್ಕೊತಾರೆ, ಇಲ್ಲ ಅಂತ ಅಲ್ಲ. ನನ್ನ ಪರ್ಸಂಟೇಜ್ ಅದರಲ್ಲೂ ವುಮನ್ಸ್ ಏನು ಮಾಡ್ತಾರೆ ಅಂತಂದರೆ, ಮಕ್ಕಳಿಗೆ ಎಕ್ಸಸೈಸ್ ಮಾಡಿಸ್ತಾರೆ, ಮಕ್ಕಳಿಗೆ ಅಡುಗೆ ಮಾಡಿ ಊಟ ಮಾಡಿಸಿ ಸ್ಕೂಲಿಗೆ ಕಳಿಸ್ತಾರೆ, ಅವ್ರ ಬಟ್ಟೆ ಮನೆ ಎಲ್ಲನೂ ನೋಡ್ಕೊತಾರೆ, ಕ್ಲೀನಿಂಗು ಪ್ರತಿಯೊಂದೂ. ಬಟ್ ಅವ್ರ ಕಡೆ ಗಮನ ಕೊಡಲ್ಲ. ನಾನು ಸಲೂನಲ್ಲೂ ಅಷ್ಟೇ ಎಕ್ಸ್ ಅವ್ರಿಗೆ ಹೇಳ್ತಾ ಇರ್ತೀನಿ, ನಿಮಗೆ ಅಂತ ಒಂದು ಸ್ವಲ್ಪ ಟೈಮ್ ಕೊಟ್ಕೊಳ್ಳಿ. ಅಂದರೆ ಯಾಕೆ ಮದುವೆ ಆದ ತಕ್ಷಣ ಲೇಡೀಸು ದಪ್ಪ ಆಗ್ತಾರೆ ಅಥವಾ ನೋಡ್ಲಿಕ್ಕೆ ಒಂದು ಸ್ವಲ್ಪ ಅನ್ಹೆಲ್ದಿ ಥರ ಅಥವಾ ಸಮಥಿಂಗ್ ಲುಕ್ಗಳು ಚೇಂಜ್ ಆಗುತ್ತೆ. ಅದೇ ಮದುವೆಗೂ ಮುಂಚೆ ಯಾಕೆ ಹಾಗಿರ್ತೀರ, ಚೆನ್ನಾಗಿರ್ತೀರಿ ಹೇಗೆ ಹೇಗೆ ಅಂದರೆ ಆಗ ನಿಮ್ಮ ಕಡೆ ನೀವು ಜ ಗಮನ ಜಾಸ್ತಿ ಕೊಡ್ತಾ ಇರ್ತೀರ. ಮದುವೆ ಆದಮೇಲೆ ಫ್ಯಾಮಿಲಿ ಮಕ್ಕಳು ಅಂತ ಅವ್ರ ಮೇಲೆ ಪ್ರೀತಿ ಜಾಸ್ತಿಯಾಗಿ ಅವ್ರ ಕಡೆ ಗಮನ ಕೊಡ್ತಾ ಇರ್ತೀರ ಜಾಸ್ತಿ. ಹಾಗಾಗಿ ನಿಮ್ಮನ್ನು ಸಹ ಸ್ವಲ್ಪ ಜಾಸ್ತಿ ಪ್ರೀತಿ ಮಾಡಿ, ನಿಮಗೂ ಸಹ ಸ್ವಲ್ಪ ಜಾಸ್ತಿ ಏನದು ಪ್ರೀತಿನ ಕೊಡಿ, ಅಂದರೆ ಆ ಟೈಮ್ನ ಕೊಡಿ. ವಯಸ್ಸಾಗ್ತಾ ಆಗ್ತಾ ಕಾಲು ನೋವು, ಮಂಡಿ ನೋವು ಆ ಥರ ಕೆಲವೊಂದು ಸ್ಟಾರ್ಟ್ ಆದರೆ ಬರೀ ದುಡ್ಡಷ್ಟೇ ಖರ್ಚು ಮಾಡಬೇಕು, ಅಥವಾ ಎಲ್ಲರೂ ಒಂದು ಕಡೆ ಸೈ ಕೂತ್ಕೋಬೇಕಾಗತ್ತೆ ಅಷ್ಟೇ, ಓಡಾಡೋಕ್ಕಾಗಲ್ಲ, ಕೆಲಸಗಳನ್ನ ಮಾಡೋಕ್ಕಾಗಲ್ಲ ಅಂತ. ಅದ್ರ ಬದಲು ಇವಾಗಿಂದನೇ ಸ್ವಲ್ಪ ಎಕ್ಸಸೈಸ್ಗಳು, ಯೋಗಾಸನಗಳು, ಮತ್ತು ಸ್ಕಿನ್ನು, ಬ್ಯೂಟಿ ಎಲ್ಲದ್ರ ಕಡೆ ಒಂದು ಸಣ್ಣ ಸಣ್ಣ ಗಮನ. ನಾನು ಪೂರ್ತಿ ಅದ್ರ ಕಡೆಗೆ ಕಾನ್ಸಂಟ್ರೇಷನ್ ಇರಲಿ, ತುಂಬ ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಮಾಡಿ ಅಂತ ಏನು ಹೇಳ್ತಾ ಇಲ್ಲ. ಒಂದಿಷ್ಟು ಅವರ್ಸ್ ಎಕ್ಸಸೈಸ್ಗೆ, ಯೋಗಾಸನಗಳಿಗೆ, ಮೆಡಿಟೇಷನ್ನು, ಪ್ರಾಣಾಯಾಮ ಈ ಥರ ಅಂತ ನೀವು ಟೈಮ್ನ ಸ್ಪೆಂಡ್ ನಿಮಗೆ ಅಂತ ಕೊಟ್ಕೊಂಡ್ರೆ, ನೀವು ಬಾಡಿನ ಅದೊಂದು ಇನ್ವೆಸ್ಟ್ಮೆಂಟ್ ಅಥವಾ ನಿಮ್ಮ ಬಾಡಿನ ನೀವು ಚೆನ್ನಾಗಿ ನೋಡಿಕೊಂಡ್ರೆ ಅದು ನಿಮ್ಮನ್ನು ತುಂಬ ವರ್ಷಗಳ ಕಾಲ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ನಿಮಗೆ ಹಾಸ್ಪಿಟಲಲ್ಲಿ ನಮ್ಮ ಗುರುಗಳೊಬ್ರು ಹೇಳೋರು, ನೀವು ನಿಮ್ಮ ಕೊನೆ ದಿನಾನ ಮೊಮ್ಮಕ್ಕಳ ಜೊತೆ ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ಕಳೆಯೋಕ್ಕೆ ಇಷ್ಟಪಡ್ತೀರಾ, ಇಲ್ಲ ಹಾಸ್ಪಿಟಲ್ ಬೆಡ್ ಮೇಲೆ ಕಳೀಲಿಕ್ಕೆ ಇಷ್ಟಪಡ್ತೀರಾ ಅಂತ. ಆ ರೀತಿ ನಾವು ಹೆಲ್ದಿಯಾಗಿ ಜೀವನನ ಬದುಕಲಿಕ್ಕೋಸ್ಕರ ಇದು. ನಾವು ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಿಲ್ಲ, ಅಥವಾ ನಾನು ನೀವು ಎಕ್ಸಸೈಸ್ ಮಾಡಿ ಬಾಡಿ ಬಿಲ್ಡ್ ಮಾಡಿ ಅಥವಾ ಬಾಡಿ ಸಿಕ್ಸ್ ಪ್ಯಾಕ್ ಮಾಡಿ ಅಥವಾ ಫುಲ್ ಜೀರೋ ಫಿಗರ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಜೀರೋ ಸೈಜ್ ಮಾಡಿ ಅಂತ ಹೇಳ್ತಾ ಇರೋದಲ್ಲ. ಆರೋಗ್ಯಕರವಾದ ಜೀವನಕ್ಕೆ ಆರೋಗ್ಯಕರವಾದ ಬಾಡಿ ಇರಲಿ ಅಂತ ಹೇಳ್ತಾ ಇದ್ದೀನಿ. ಕೆಲವೊಂದು ಸಲ ಏನಾಗುತ್ತೆ, ಅಷ್ಟೆಲ್ಲನೂ ಮಾಡಿನೂ ಸಹ ಕೆಲವೊಂದು ಸಲ ಕೆಲವೊಂದು ಹುಷಾರಿಲ್ದಂಗೆ ಆಗೋದಾಗ್ಬೋದು, ಅಥವಾ ಕೆಲವೊಬ್ಬರಿಗೆ ನಾವು ನೋಡಿದ್ದೇನೆ ಹಾರ್ಟ್ ಅಟ್ಯಾಕ್ ಸಹ ಆಗಿದೆ, ಚೆನ್ನಾಗಿ ಎಕ್ಸಸೈಸ್ ಮಾಡ್ತಿದ್ರು ಅಥವಾ ವಾಕಿಂಗ್ ಡೈಲಿ ಹೋಗೋರು ಅವರು. ಆ ರೀತಿ ಅದು ಕೆಲವೊಂದು ನಮ್ಮ ಕೈಯನ್ನು ಮೀರಿದ್ದು. ನಮ್ಮ ಕೈಯಲ್ಲೇನಿದೆ ಅಷ್ಟಂತೂ ನಾವು ಪ್ರಯತ್ನ ಮಾಡಬಹುದಾ, ಅಷ್ಟು ನಾವು ಮಾಡೋಣ, ಮಿಕ್ಕಿದ್ದು ನಮ್ಮ ಕೈಯಲ್ಲಿಲ್ಲ. ಅದು ನನ್ನ ಒಂದು ಥೀಮು. Because ನಾನು ಆಲ್ರೆಡಿ ತುಂಬ ಅನುಭವಿಸಿದ್ದೀನಿ. ಅಂದರೆ ಆ ದಪ್ಪ ಆಗಿ ಬಟ್ಟೆಗಳಾಗ್ಬೋದು ಅಥವಾ ಬಾಡಿ ಮೂಡ್ ಸ್ವಿಂಗ್ಸ್ಗಳಾಗಬಹುದು, ತುಂಬ ಅನ್ಕಂಫರ್ಟಬಲ್ ಆಗಿರುತ್ತೆ, ನಾವು ವರ್ಕ್ ಮಾಡೋಕ್ಕಾಗ್ಬೋದು. ಈಗ ಎಕ್ಸಾಂಪಲ್ ಒಂದು ಸೀಟ್ ಬಸ್ಸಲ್ಲಿರುತ್ತೆ, ಮೂರು ಜನ ಕೂತ್ಕೋಬೇಕು, ಒಬ್ಬರು ಒಂಚೂರು ಹೆಲ್ ಜಾಸ್ತಿ ಹೆಲ್ದಿ ಆಗಿರೋರು ಬಂದರೆ ಇನ್ನಿಬ್ರಿಗೆ ಕೂರೋಕ್ಕೆ ಕಷ್ಟ. ಅಂದರೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೇನೋ ತುಂಬಾ ಏನಂತ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇರ್ತೀವಿ, ನಮಗೆ ನಾವು ಡಿಸ್ಟರ್ಬ್ ಮಾಡ್ಕೊಂಡಿರ್ತೀವಿ, ಗಮನ ಕೊಟ್ಟೇ ಇರಲ್ಲ. ಈಗ ನಾನು ವೃಕ್ಷಾಸನ ಮಾಡ್ತಾಯಿದ್ದೀನಿ. ಇದನ್ನು ನಾವು ಪ್ರತಿದಿನ ಮಾಡಿದರೆ ಅಥವಾ ಮಕ್ಳುಗಳಿದನ್ನು ಮಾಡಿದರೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ಏಕಾಗ್ರತೆಗೋಸ್ಕರ ಮಾಡ್ಬೋದು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೊತ್ತು ನಿಲ್ಬೋದು, ಅದು ನಿಮ್ಮ ಕೆಪಾಸಿಟಿ. ನಾನು ಇನ್ನೊಂದು ದೇವ್ರ ಹತ್ರ ಏನು ಕೇಳ್ಕೊತೀನಿ ಅಂದರೆ, ಇವಾಗ ಎಷ್ಟು ಇಂಟ್ರೆಸ್ಟಲ್ಲಿ ಮಾಡ್ತಾಯಿದ್ದೀನಿ, ಇದೇ ಇಂಟ್ರೆಸ್ಟು ನನ್ನ ಟಾರ್ಗೆಟ್ ಕಂಪ್ಲೀಟ್ ಆಗೋವರೆಗೂ ಇರಲಿ, ಜೀವನ ಪೂರ್ತಿ ಇರಲಿ. ಯಾಕೆ ಅಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ವೀಡಿಯೋಗಳಲ್ಲಿ, ನಾನೊಂಥರ ಟೆಂಪ್ರವರಿ ಟಾರ್ ಅಂದರೆ ಮೀನ್ಸ್ ಅಚೀವರ್. ಅಂದರೆ ಈಗ ಸ್ವಲ್ಪ ಟೈಮ್ ಏನು ಮಾಡ್ತೀನಿ, ವರ್ಕೌಟ್ ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಟೈಮ್ ಮಾಡಲ್ಲ, ಇನ್ನೊಂದು ಟೈಮ್ ಟೈಮ್ಗೆ ಹೆವಿ ಮಾಡ್ತೀನಿ, ಆ ಥರ. ಈಗ ನೋಡಿ ನನ್ನ ಲೆಗ್ಗನ್ನು ಇಟ್ಕೊತಾ ಇರೋದು ಅಂದರೆ ಸ್ಟ್ಯಾಂಡಿಂಗ್ ಲೆಗ್ ಮೇಲೆ ಇನ್ನೊಂದು ಸಪೋರ್ಟ್ ಒಂದು ಲೆಗ್ನ ನಾವು ಕೂರಿಸುವಾಗ ಅದೊಂದು ಗ್ರಿಪ್ ಇರಬೇಕು. ಆ ಗ್ರಿಪ್ ಹೇಗಿದೆ ಅನ್ನೋದ್ರ ಮೇಲೆ ನಾವು ಎಷ್ಟು ಟೈಮ್ ನಿಲ್ಬೋದು ಅನ್ನೋದು ಡಿಪೆಂಡ್ ಆಗುತ್ತೆ. ಮತ್ತು ರಿಲ್ಯಾಕ್ಸ್ ಆಗುವಾಗಲೂ ಅಷ್ಟೇ, ಅಂದರೆ ಯೋಗಾಸನ ಬಿಡುವಾಗಲೂ ಅಷ್ಟೇ ಅದೇ ರಿದಮಲ್ಲಿ ಕೈ ಬಿಡಬೇಕು, ಮತ್ತು ಕಾಲನ್ನೂ ಅಷ್ಟೇ ದಡಾರ್ ಅಂತ ಅಂದರೆ ಸಡನ್ನಾಗಿ ಬಿಡಬಾರ್ದು, ನಿಧಾನಕ್ಕೆ ಬಿಡಬೇಕು. ನೆಕ್ಸ್ಟು ಶವಾಸನ ಇಂಪಾರ್ಟೆಂಟು, ಬಟ್ ನಾನು ಸ್ವಲ್ಪ ಸ್ಟ್ರೆಚಿಂಗ್ ಮಾಡಿಕೊಂಡೆ ಇಲ್ಲೂ ಸಹ. ಈಗ ನಾನು ಮಾಡೋಂಥ ಆಸನನ ಸ್ವಲ್ಪ ನಿಧಾನಕ್ಕೆ ಟ್ರೈ ಮಾಡಿ ಬರುತ್ತೆ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ. ನಾನು ಇದನ್ನು ಸ್ವಲ್ಪ ದಿನದಿಂದ ಡ್ರಾಪ್ ಮಾಡಿದ್ದೆ, ಈಗ ಮತ್ತೆ ಇದು ನೆನಪಾಗಿ ತಗೊಂಡೆ. ಯಾಕೆ ಅಂದರೆ ಆ್ಯಬ್ಸ್ನ ಸ್ಟ್ರಾಂಗ್ ಮಾಡ್ಕೋಬೇಕು, ಲಾಸ್ ಮಾಡೋದ್ರ ಜೊತೆಗೆ ನನಗೆ ಆ್ಯಬ್ಸು ಸ್ಟ್ರಾಂಗ್ ಬೇಕು ಮತ್ತು ಬ್ಯಾಕ್ ಸ್ಟ್ರಾಂಗ್ ಆಗಬೇಕು. ಹಾಗಾಗಿ ಇದು ನಾವು ಒಂದೇ ಪಾಯಿಂಟಲ್ಲಿ ಕೂತಿರ್ತೀವಿ, ನೀವು ನಿಂತು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ನಾನು ಇದನ್ನು ಇದನ್ನು ಸಹ ಒಂದು ಆ್ಯಡಪ್ ಮಾಡ್ಕೊಂಡಿದ್ದೀನಿ. ನಾವೆಷ್ಟು ಥರದ್ದೆಲ್ಲ ಮಾಡಿದ್ವಿ, ಎಷ್ಟು ಮಾಡಿದ್ವಿ ಅನ್ನೋದಕ್ಕಿಂತ ಎಷ್ಟು ಕೌಂಟ್ ಚೆನ್ನಾಗಿ ಮಾಡಿ ಜಾಸ್ತಿ ಮಾಡಿದ್ವಿ ಮತ್ತು ಎಷ್ಟು ಪರ್ಫೆಕ್ಟಾಗಿ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಪರ್ಫೆಕ್ಷನ್ ಇರಲಿ. ನಿಮಗೆ ಆಗಿಲ್ಲ ಮಾಡಲಿಕ್ಕೆ ಅಂದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ನಿಧಾನವಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ. ಎಸ್ಪೆಷಲಿ ನನಗೆ ಅನಿಸೋ ಪ್ರಕಾರ ನಂಗೆ ಲೋವರ್ ಬಾಡಿಗಿಂತ ಅಪ್ಪರ್ ಬಾಡಿ ತುಂಬ ವೆಯ್ಟ್ ಗೇನ್ ಆಗಿದೆ. ಸೊ ಹಾಗಾಗಿ ನಾನು ರೆಗಾರ್ಡಿಂಗ್ ಅದಕ್ಕೆ ಸಂಬಂಧಪಟ್ಟಾಗೂ ಸಹ ಮಾಡ್ತೀನಿ ಜಾಸ್ತಿ. ನನ್ನ ವೀಡಿಯೋಗಳನ್ನ ನೋಡುವಾಗ ನೀವು ದಯವಿಟ್ಟು ಕೊನೆವರೆಗೂ ನೋಡಿ, because ನಾನು ರಿಪೀಟ್ ಎಕ್ಸಸೈಸ್ಗಳು, ರಿಪೀಟ್ ವರ್ಕೌಟ್ಗಳನ್ನ ಮಾಡಿರಲ್ಲ, ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿರ್ತೀನಿ. ಇದು ನಾನು ಮುಂಚೆ ಹಳೆ ವೀಡಿಯೋದಲ್ಲಿ ಮಾಡಿದ್ದೀನಿ ಈ ಥರ ಸ್ಟ್ರೆಚಿಂಗು ನೀವು ಮಾಡ್ಕೋಬಹುದು. ಸೈಡ್ಸು ತುಂಬ ಚೆನ್ನಾಗಿ ಕೊಲೆಸ್ಟ್ರಾಲ್ ಬರ್ನ್ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ, ನನಗೆ ಇನ್ನೊಬ್ಬರು ನನ್ನ ಕ್ಲೈಂಟ್ ಬಂದಿದ್ದರು, ಅವ್ರು ಹೇಳ್ತಾಯಿದ್ರು ಪೈಪ್ ಟ್ವಿಸ್ಟಿಂಗ್ ಮಾಡಿದ್ರಂತೆ. ಅವಾಗ ಅವ್ರ ಅಮ್ಮ ಕೇಳ್ತಾ ಇದ್ರಂತೆ, ಇವೆಲ್ಲ ಎಲ್ಲಿ ನೋಡಿ ಕಲ್ತ್ಕೊಂಡೆ ಅಂತ. ಸೊ ಯಾರೋ ಒಬ್ಬರು ನೋಡಿದೆ ನಾನು ಅದನ್ನು ವರ್ಕೌಟ್ ಮಾಡಿದೆ ಎಕ್ಸಸೈಸ್ ಅಂದಾಗ ತುಂಬ ಖುಷಿಯಾಗುತ್ತೆ.
ಆಮೇಲೆ ನಾನು ಅಷ್ಟೇ, ನಾನು ಬೇರೆ ಕಡೆನೇ ಕಲ್ತಿದ್ದು. ಕೆಲವೊಂದಷ್ಟೇ ನನ್ನ ಒಂದು ಬಾಡಿ ಎಷ್ಟು ಎಲ್ಲೆಲ್ಲಿ ಎಷ್ಟೆಷ್ಟು ಎಷ್ಟು ಜಾಸ್ತಿ ದಪ್ಪ ಇದೆ ಅನ್ನೋದ್ರ ಮೇಲೆ ಕೆಲವೊಂದನ್ನು ಜಾಸ್ತಿ ಮಾಡ್ತೀನಿ, ಕೆಲವೊಂದನ್ನು ನಾನೇ ಇಂಪ್ಲಿಮೆಂಟ್ ಮಾಡಿರ್ತೀನಿ. ಅಂದರೆ ಮೀನ್ಸ್ ಸ್ವಲ್ಪ ಏನದು ಇನೋವೇಟ್ ಮಾಡಿರ್ತೀನಿ. ಇದು ಒಂದು ಸ್ಟ್ಯಾಂಡಿಂಗ್ ಆವಾಗಲೇ ಮಾಡಿದ್ದು ಅರ್ಧ ಚಕ್ರಾಸನ, ಇದು ಚಕ್ರಾಸನ ಅಂದರೆ ಪೂರ್ಣ ಚಕ್ರಾಸನ ಆಗುತ್ತೆ. ಮುಂಚೆ ಅಂತೂ ಇದನ್ನು ಹೆವಿ ಮಾಡ್ತಾಯಿದ್ದೆ, ಇತ್ತೀಚೆಗೆ ಡ್ರಾಪ್ ಮಾಡಿದ್ದೆ, ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸಹ ತುಂಬಾ ವರ್ಕೌಟ್ ಆಗುತ್ತೆ, ಆ್ಯಬ್ಗಾಗ್ಬೋದು, ಫುಲ್ಲು ಬಾಡಿಗೆ ಇದು ವರ್ಕೌಟ್ ಆಗಿರುತ್ತೆ, ಸ್ಟ್ರೆಚಿಂಗ್ ಸಹ ಚೆನ್ನಾಗಾಗಿರುತ್ತೆ. ನಾನೇನು ಮಾಡ್ತೀನಿ ಇವಾಗ ಇತ್ತೀಚೆಗೆ, ಮುಂಚೆ ಮಾಡ್ತಿದ್ದೆ, ಇವಾಗ ಡ್ರಾಪ್ ಮಾಡಿದ್ದೆ, ಪ್ರಾಣಾಯಾಮ ಮಾಡಿ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿ ನನ್ನ ಒಂದು ಆ ದಿನದ ರೊಟೀನ್ನ ನಾನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಅಂದರೆ ವರ್ಕೌಟ್ ನನ್ನ ಬಾಡಿಗೆ ನಾನು ಏನು ಬೇಕು ಅಂದ್ಕೊಂಡಿರ್ತೀನಿ ಅದನ್ನು ಮೆಡಿಟೇಷನ್ ನಾನು ಕಾಮನಾಗಿ ಯಾವುದೇ ಟೆಂಪಲ್ಗೆ ಹೋದರೂ ಸಹ ಮಾಡ್ತೀನಿ. ನೀವು ಸಹ ಮಾಡಿದರೆ ಒಳ್ಳೆಯದು. ಇಲ್ಲಿವರೆಗೆ ನೀವು ನನ್ನ ವೀಡಿಯೋ ನೋಡಿದರೆ ಇಷ್ಟು length, really thank you so much ಯಾರೆಲ್ಲ ನೋಡಿದ್ರಿ ಅವರಿಗೆ. ನಾನೀಗ ಮಾಡ್ತಾ ಇರೋವಂಥದ್ದು ಪ್ರಾಣಾಯಾಮದಲ್ಲಿ ಭಸ್ತ್ರಿಕಾ. ಇದು ಕೋಲ್ಡ್ ಆದಾಗ ಮಾಡಿದಾಗಂತೂ ಫುಲ್ ನೀಟಾಗಿ ಮೂಗಲ್ಲಿರೋ ಡಸ್ಟ್ ಎಲ್ಲ ಬರುತ್ತೆ. ಪ್ರತಿದಿನ ಮಾಡಿದರೆ ಒಳ್ಳೆಯದು. ಶ್ವಾಸಕೋಶ ಏನಿದೆ ಅಲ್ಲಿ ಏನೇ ಬ್ಲಾಕೇಜಸ್ ಇದ್ದರೂ ಸಹ ಕ್ಲಿಯರ್ ಆಗುತ್ತೆ. ನಮ್ಮ ಶ್ವಾಸ ಎಷ್ಟು ಕ್ಲಿಯರ್ ಇರುತ್ತೆ, ನಾವೆಷ್ಟು ನೀಟಾಗಿ ಬ್ರೀತ್ ಮಾಡ್ತಾಯಿದ್ದೀವಿ ಅನ್ನೋದು ನಮ್ಮ ಹೆಲ್ತನ್ನ ತೋರಿಸುತ್ತೆ, ನಮ್ಮ ಆರೋಗ್ಯನ ಇಂಪ್ರೂವ್ ಮಾಡುತ್ತೆ. ಮತ್ತು ತುಂಬ ದೀರ್ಘಾಯಸ್ಸು, ಅಂದರೆ ತುಂಬ ವರ್ಷಗಳ ತನಕ ನಾವು ಆರೋಗ್ಯಕರವಾಗಿ ಬದುಕಬಹುದು. ಇನ್ನು ಮೆಡಿಟೇಷನ್ ನಾನು ತುಂಬ ಟೈಮ್ ಮಾಡಿದ್ದೆ, ಬಟ್ ಆ ವಿಡಿಯೋನ ಕಟ್ ಮಾಡಿ ಸ್ವಲ್ಪ ಅಷ್ಟೇ ಅಪ್ಲೋಡ್ ಮಾಡಿದ್ದೀನಿ. Thank you so much. Bye bye.